ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಎಲ್ರಿಗೂ ಸಹ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಹಳ್ಳಿ ಪವರ್ನ winner ಆಗಿರುವಂಥವರು ಮತ್ತಾರು ಅಲ್ಲ, ಅವರೇ ರಗಡ್ ರಶ್ಮಿಯವರು. ರಗಡ್ ರಶ್ಮಿಯವರು ಮೊದಲ ಸ್ಥಾನವನ್ನು ತೆಗೆದುಕೊಂಡಿದ್ದಾರೆ. ರಗಡ್ ರಶ್ಮಿಯವರು ತುಂಬಾ ಅದ್ಭುತವಾದಂತಹ ಆಟವನ್ನು ಅವರು ಆಡ್ತಾನೆ ಬರ್ತಾಯಿದ್ರು. ಹಾಗಾದರೆ ವೋಟಿಂಗನ್ನು ನಡೆದರಲ್ಲಿ ಎಷ್ಟು ಓಟುಗಳಿತ್ತು, ಯಾರ್ಯಾರು ಎಷ್ಟು ವೋಟ್ಗಳನ್ನು ತೆಗೆದುಕೊಂಡಿದ್ದಾರೆ, ಯಾರ್ಯಾರು ಯಾವ ಸ್ಥಾನದಲ್ಲಿದ್ದಾರೆ ಅನ್ನೋದನ್ನು ನೋಡ್ಕೊಂಬರೋಣ. ಕಡೆ ವೋಟಿಂಗನ್ನು ಮಾಡಲಾಗಿತ್ತು. ಅದರಲ್ಲಿ 1 ಲಕ್ಷ ಜನ ವೋಟನ್ನು ಹಾಕಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. 5ನೇ ಸ್ಥಾನಕ್ಕೆ ಮೋನಿಶಾ ಅವರು 8,000 ಮತಗಳನ್ನು ತೆಗೆದುಕೊಂಡಿದ್ದಾರೆ. ಫರೀನ್ ಅವರು 13,000 ಮತಗಳನ್ನು ತೆಗೆದುಕೊಂಡಿದ್ದಾರೆ. ಸಖತ್ ಸೋನಿಯಾ ಅವರು 18,000 ವೋಟ್ಗಳನ್ನು ತೆಗೆದುಕೊಂಡಿದ್ದಾರೆ. ಹಾಗೆ ಘಾಟಿ ಗಾನವಿ ಅವರು 25,000 ವೋಟ್ಗಳನ್ನು ತೆಗೆದುಕೊಂಡರೆ, ಬರೋಬ್ಬರಿ 35,000 ವೋಟ್ಗಳನ್ನು ರಗಡ್ ರಶ್ಮಿ ಅವರು ತೆಗೆದುಕೊಂಡಿದ್ದಾರೆ. ಹಾಗಾಗಿ ರಗಡ್ ರಶ್ಮಿ ಅವರು winner ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಈ ಹಳ್ಳಿ ಪವರ್ ಶೋನಲ್ಲಿ ಅತಿ ಹೆಚ್ಚಾಗಿ 35%ಅಷ್ಟು ಹೆಚ್ಚಾಗಿ ಈ ರಗಡ್ ರಶ್ಮಿ ಅವರು ಓಟನ್ನು ತೆಗೆದುಕೊಂಡಿರುವಂಥದ್ದು. 25%ಅಷ್ಟು ವೋಟ್ಗಳನ್ನು ಘಾಟಿ ಗಾನವಿ ಅವರು ತೆಗೆದುಕೊಂಡರೆ, ಇನ್ನು ಉಳಿದ 18% ಓಟನ್ನು ಸಖತ್ತು ಸೋನಿಯಾ, 13% ಓಟನ್ನು ಫರೀನ್, ಹಾಗೆ 8% ಓಟನ್ನು ಮೋನಿಶಾ ಅವರು ತೆಗೆದುಕೊಂಡಿದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಮಾಹಿತಿಗಳು ನಮ್ಮ ಚಾನಲ್ ಮೂಲಕ ಸಿಗ್ತಾನೆ ಇರುತ್ತೆ. ಬರೋ ಎಲ್ಲ 10 ವರ್ಷದ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಸಹ ಓಟಿನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮಕ್ಕಳಿಗಂತೂ ತುಂಬಾ ಖುಷಿಪಟ್ಟು ಮಕ್ಕಳು ಓಟ್ ಹಾಕ್ತಾಯಿದ್ರು. 18 ವರ್ಷವರೆಗೂ ಕಾಯಬೇಕಾಗಿತ್ತು. ಇದೊಂದು ನಮಗೆ ದೊಡ್ಡ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ಕಾಲೇಜ್ ಮತ್ತು ಶಾಲಾ ಮಕ್ಕಳು ಸಹ ಇದನ್ನು ಅವರ ಭಾವನೆಗಳನ್ನು ಹಂಚಿಕೊಂಡರು. ನಿಮಗೂ ಸಹ ರಗಡ್ ರಶ್ಮಿ ಅವರು ವಿನ್ ಆಗಿದ್ದು ಇಷ್ಟಪಟ್ಟಿದ್ದೇ ಆದರೆ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸದಾದಂತಹ ವಿಡಿಯೋಗಳು ಬರ್ತಾನೆ ಇರುತ್ತೆ. Thank you for watching.